ನಾವು ಒಬ್ಬರಿಗೆ ಒಳ್ಳೇದಾಗ್ಲಿ ಅಂತ ಒಳ್ಳೆ ಮನಸ್ಸಿನಿಂದ ಒಳ್ಳೆ ಮಾತುಗಳನ್ನ ಹೇಳ್ತಾ ಇರ್ತೀವಿ. ಆದ್ರೆ ಅವರು ಅದನ್ನ ಪರಿಗಣನೆಗೆ ತಗೊಳ್ಳೋದಿಲ್ಲ. ಅವ್ರಿಗೆ ಏನು ಬೇಕೋ ಅದನ್ನೇ ಮಾಡ್ತಾ ಇರ್ತಾರೆ. ನಾವು ಒಂದ್ಸರಿ ಹೇಳ್ತೀವಿ, ಎರಡು ಸರಿ ಹೇಳ್ತೀವಿ, ಹಾಗೆ ಹೋಗ್ತಾ ಹೋಗ್ತಾ ಹೇಳೋದನ್ನ ನಿಲ್ಸೇ ಬಿಡ್ತೀವಿ. ಹಾಗೆ ನಮ್ಮೊಳಗಡೆನೂ ಒಂದು ಧ್ವನಿ ಇದೆ, ಇದು ತಪ್ಪು, ಇದು ಸರಿ, ಇದು ಮಾಡಬೇಕು, ಇದು ಮಾಡಬಾರ್ದು ಅಂತ ಹೇಳ್ತಾ ಇರುತ್ತೆ. ನಾವು ಅದನ್ನ ಪರಿಗಣನೆಗೆ ತಗೊಳ್ಳದೆ ನಮ್ಗೆ ಏನ್ ಬೇಕೋ ಅದನ್ನೇ ಮಾಡ್ತಾ ಇದ್ರೆ ಹೋಗ್ತಾ ಹೋಗ್ತಾ ಆ ಧ್ವನಿ ಮಾತಾಡೋದನ್ನ ನಿಲ್ಸ್ಬಿಡುತ್ತೆ. ಆ ಧ್ವನಿಯ ಜಾಗದಲ್ಲಿ ಇನ್ನೊಂದು ಧ್ವನಿ ಮಾತಾಡೋಕೆ ಶುರು ಮಾಡುತ್ತೆ. ನಾವು ಅನ್ಕೊಂಡಿದ್ದೆಲ್ಲ ಸರಿ ಸರಿ ಅಂತ ಹೇಳೋಕೆ ಶುರು ಮಾಡುತ್ತೆ. ಆದ್ರೆ ಅದು ದೇವ್ರದಾಗಿರೋದಿಲ್ಲ, ಅದು ಸಾವು. ಅಲ್ಲಿಂದ ವಾಪಸ್ ಬರೋದು ಕಷ್ಟ. ಹೇಳ್ಬೋದು ಹಾಗಾದ್ರೆ ಕೆಟ್ಟವ್ರಿಗೆ ಎಲ್ಲ ಯಾಕೆ ಒಳ್ಳೇದಾಗತ್ತೆ ಅಂತ. ಕೆಲವು ಸರಿ ನಮ್ಗೆ ಕೇಳಿದ್ದೆಲ್ಲ ನಮಗೆ ಸಿಗ್ತಾ ಇದೆ ಅಂತಂದ್ರೆ ಅದು ದೇವರಿಂದಾನೇ ಸಿಗ್ತಾ ಇದೆ ಅಂತಲ್ಲ. ಹೇಳ್ತಾರೆ ಕೆಲವು ಸರಿ ದೇವ್ರ ಕಡೆ ನಾವು ಮುಖ ಮಾಡಬಾರ್ದು, ನಮ್ಮ ಕೆಟ್ಟ ಕರ್ಮಗಳು ಜಾಸ್ತಿ ಆಗಬೇಕು ಅಂತ ಯಾವುದೋ ಶಕ್ತಿ ನಮಗೆ ಬೇಗ ಬೇಗ ಕೊಡ್ತಾ ಇರ್ಬೋದು. ಹೇಳ್ತಾರಲ್ಲ, ಮಂತ್ರದಿಂದ ಉದುರದೇ ಇರೋ ಮಾವಿನಕಾಯಿ ಕೆಲವು ಸರಿ ತಂತ್ರಕ್ಕೆ ಉದುರುತ್ತೆ, ಬಹಳ ಬೇಗ ಉದುರುತ್ತೆ ಅಂತ. ಒಬ್ಬ ಮನುಷ್ಯ ಏನು ಇಲ್ಲದೆ ಇದ್ದಾಗ ಹೆಂಗಿದ್ದ ಅನ್ನೋದು ಇಂಪಾರ್ಟೆಂಟ್ ಆಗಲ್ಲ, ಎಲ್ಲ ಇದ್ದಾಗ ಹೇಗಿದ್ದ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ನಂಗೆ ಚಾಕ್ಲೇಟ್ ಬೇಕು ಅಂತ ಅನ್ಕೊಳ್ಳೋಣ, ಅದು ನಾನು ನನ್ನ ತಂದೆ ಹತ್ರ ಮಾತಾಡಿದ್ರೆ ಅವರು ಕರ್ಕೊಂಡೋಗಿ ಅಂಗಡಿವರೆಗೂ ಕರ್ಕೊಂಡೋಗಿ ಕೊಡಿಸ್ತಾರೆ. ಅದೇ ನಮ್ಮನ್ನ ಕಿಡ್ನಾಪ್ ಮಾಡಬೇಕು ಅಂತ ಯಾವನಾರ ಅನ್ಕೊಂಡ ಅಂತಂದ್ರೆ ಅವ್ನು ಚಾಕ್ಲೇಟ್ ಇಟ್ಕೊಂಡು ಮನೆ ತನಕನೇ ಬರ್ತಾನೆ, ನಾವು ಅಂಗಡಿಗೆ ಹೋಗೋ ಅವಶ್ಯಕತೆ ಇಲ್ಲ. ನಾವು ಯಾರ ಕೈಯಿಂದ ಚಾಕ್ಲೇಟ್ ತಗೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಮುಂದಿನ ಜೀವನ ಹೇಗಿರುತ್ತೆ ಅನ್ನೋದು ನಿರ್ಧಾರ ಆಗುತ್ತೆ. ನನಗೆ ಧರ್ಮ ಅನ್ಸಿದ್ದು ಇವಾಗ ಅಧರ್ಮ ಅನಿಸ್ತಾ ಇದೆ, ಅಧರ್ಮ ಅನ್ಸಿದ್ದು ಧರ್ಮ ಅನ್ನಿಸ್ತಾ ಇದೆ ಅಂತಂದ್ರೆ ನಾನು ಯಾರ ಮಾತನ್ನ ಕೇಳ್ತಾ ಇದ್ದೀನಿ ಅನ್ನೋದು ನಾನು ಯೋಚನೆ ಮಾಡ್ಬೇಕಾಗತ್ತೆ. ನೀವು ಯಾರ ಮಾತು ಕೇಳ್ತಾ ಇದ್ದೀರಾ ಯೋಚನೆ ಮಾಡಿ.